ಹಾಯ್ ಫ್ರೆಂಡ್ಸ್, ಟೈಮ್ ನೋಡ್ರಿ ರಾತ್ರಿ ಎಷ್ಟು 12 ಗಂಟೆ ಆಗೈತಿ. ಇವತ್ತು ನೋಡ್ರಿ ಅಕ್ಟೋಬರ್ 10 ದಿವ್ಯಾನ್ ಬರ್ಡೇ ಐತಿ. ಅವ್ರ ಫ್ರೆಂಡ್ ನೋಡ್ರಿ, ಅವ್ರ ಫ್ರೆಂಡ್ ಭಾಗ್ಯ ಅಂತೇಳಿ ಹುಬ್ಳಿ ಒಳಗೆ ಇರ್ತಾ. ಹುಬ್ಳಿ ಒಳಗಿಂದ ಅಕ್ಕಿಗೆ ಗಿಫ್ಟ್ ಆಮೇಲೆ ಕೇಕ್ ಕೊಟ್ಟು ಕಳ್ಸ್ಯಾರ. ಈ ಜಸ್ಟ್ ಜೊಮ್ಯಾಟೊದಿಂದ ಬಂತು, ಕೇಕ್ ತೊಗೊಂಡ್ ಬಂದೀವಿ. ಅದಕ್ಕೆ ಅಕ್ಕಿಗೆ ಸರ್ಪ್ರೈಸ್ ಆಗಿ ಕೊಡ ಅಂತ ಹೇಳ, ಹಂಗಾಗಿ ದಿವ್ಯಾಗ ಕರೆದು ಕೊಡ್ತೀವಿ ನೋಡ್ರಿ. ದಿವ್ಯಾ ನೋಡ್ರಿ ಅಲ್ಲದವ, ಅವ್ರ ಫ್ರೆಂಡ್ ಇಲ್ಲಿ ಕೊಟ್ಟು ಕಳ್ಸ್ಯಾಳ ನೋಡ್ರಿ. ಜೊಮ್ಯಾಟೊ ಒಳಗೆ ಪ್ಯಾಕ್ ಮಾಡಿ ಈ ಥರ ಆಯ್ತದು. ಇದನ್ನೇ ತಿನ್ಸುಮ್ ಇವತ್ತು. ಮತ್ತು ಗಿಫ್ಟ್ಸ್ನು ಕೊಟ್ಟು ಕಳ್ಸ್ಯಾಳ ಆಕಿ. ಆಕಿಗೆ ಸರ್ಪ್ರೈಸ್ ಕೊಡಂಬರ್ರಿ, ವಿಶ್ ಮಾಡಂಬರ್ರಿ ದಿವ್ಯಾ ಕೊಟ್ಟು ಸರ್ಪ್ರೈಸ್ ಅವ್ರ ಫ್ರೆಂಡ್ ಗಿಫ್ಟ್. ಏ ಬಾ ಚಿನ್ನು, ದಿವ್ಯಾಕ ವಿಶ್ ಮಾಡಂಬ, ಸರ್ಪ್ರೈಸ್ ಅಂತ ಹೇಳಮ್ಮ. ನೋಡಿ ನೋಡ್ರಿ ಇಲ್ಲಿ ಕೂತಾಳ ದಿವ್ಯಾ. ತಗೋ, ವಿಶ್ you happy birthday.
Thank you.
ನಿನ್ನ ಫ್ರೆಂಡ್ ಕೊಟ್ಟ, ನಿನ್ನ ಫ್ರೆಂಡ್ ಭಾಗ್ಯನ್ ಬರ್ಡೇ ಗಿಫ್ಟ್ ಇದು. ಕೇಕ್ ಆರ್ಡರ್ ಮಾಡ್ಕಶ. ಏ ದಿವ್ಯಾಕ ಚಿನ್ಸು. ಇಲ್ಲಿ ನೋಡ್ರಿ ಅವ್ರ ಫ್ರೆಂಡ್ ಅದಾವ ನೋಡ್ರಿ ಇಲ್ಲಿ ಭಾಗ್ಯ ಅಂತ ಅವ್ರ ಫ್ರೆಂಡ್ ವಿಡಿಯೋ ಕಾಲ್ ಮಾಡ ನೋಡ್ರಿ. ಆಕಿನೇ ಆಕಿ ಗಿಫ್ಟ್ ಕಶ ಆಯ್ತು ನೋಡ್ರಿ cake. Wish you happy birthday, many more happy returns of the day. ಹಿಡಿ ಆಕಿನ ಕಡೆ ನಿಮ್ಮ ಫ್ರೆಂಡ್ ಕಡೆಯಿಂದ ನಾ ತಿನ್ನಿಸ್ತೀನಿ ನೋಡಿ.
ಇಲ್ಲೇ ಲೈವ್ನಾಗೆ.
Wish you happy birthday Chinu, wish ಮಾಡು ದಿವ್ಯಾಕಾಗ.
Happy birthday.
ನೀನೇ ತಿನ್ಸ್ಬಿಟ್ಟು ಆಕಿಗೆ.
ಅಡ್ವಾನ್ಸ್ ಹೇಳತ್ತೀನಿ.
ಕೇಕ್ ತಿನ್ಸೋದು ಮುಗೀತದಲ್ಲ, ಕೇಕ್ ಹಾಕ್ಯಾ ಮುಗೀತು, ವಿಶ್ ಮಾಡೋದು ಬಿಡೋದು. ಧನುಷ್ ಕಡೆ ನೋಡ್ರಿ ಬಸ್ಸಿಗೆ ಇಟ್ಟು ಕಳ್ಸಿದ್ಲತ್ತ ಅವ್ರ ಫ್ರೆಂಡ್. ಧನುಷ್ ಈಗ ಜಸ್ಟ್ ಹೋಗಿ ತೊಗೊಂಬಂದ ನೋಡ್ರಿ. ಎಷ್ಟು ಎಲ್ಲೋಗಿ ಎಲ್ಲೋಗಿ ಅಂತ ಕೇಳತ್ತ ಹೇಳಲಾಗಿದ್ದ ಸರ್ಪ್ರೈಸ್ ಅಂತ ಹೇಳ್ದತ್ತ ಅವ್ರ ಫ್ರೆಂಡ್. ಈಗ ಹೇಳ್ದ ನೋಡ್ರಿ ಬಂದ ತಕ್ಷಣ ಹಿಂಗೆ ಹೋಗಿದ್ದೆ ಅಂತೇಳಿ. ಕೇಕ್ ಕೊಟ್ಟು ಕಳ್ಸಕ್ಕಿಗೆ ವಿಡಿಯೋ ಕಾಲ್ ಒಳಗೆ ತಿನ್ಸಾಕತ್ತಾಳ ನೋಡ್ರಿ.
ಲಾಗ್ನೇ ಬರ್ತೀವಿ ಒಂದ್ ಸ್ವಲ್ಪ. ಮುಖಾರ್ ತೋರ್ಸ್ ಚಂದಗೆ, ಮುಖಾರ್ ತೋರ್ಸ್ ಚಂದಗೆ.
ಇವ್ರೇ ನೋಡ್ರಿ ಕೇಕ್ ಗಿಫ್ಟ್ ಕೊಟ್ಟು ಕಳಿಸ್ದವ್ರು. ಆಕೆ ನೋಡ್ರಿ ಅವಿ ಭಾಗ್ಯ ಅಂತೇಳಿ ಹೇಳದ್ನಲ್ಲ ಗಿಫ್ಟ್ ಕಳಿಸ್ದಕ್ಕಿ. ವಿಡಿಯೋ ಕಾಲ್ ಆನೇ ಐತ್ ನೋಡ್ರಿ. ಆಕಿನ ಮುಂದೆ ಗಿಫ್ಟ್ ಓಪನ್ ಮಾಡತ್ತಾಳ ಈಗ. ಬರ್ರಿ ಎಲ್ಲ ಓಪನ್ ಅಂತೇಳಿ.
ಎಲ್ಲ ಗಿಫ್ಟ್ಸ್ ನಿಮ್ಮ ಫ್ರೆಂಡೇ ಕೊಟ್ಟು ಕಳ್ಸ್ಯಾಳ
20 ಥರ ಗಿಫ್ಟ್ ಅದ ನೋಡ್ರಿ. ಅಂದ್ರೆ ಆಕಿಂದ 19 ಮುಗಿದು 20 ಸ್ಟಾರ್ಟ್ ನೋಡ್ರಿ. ಈಗ ದಿವ್ಯಾಗ 19 ವರ್ಷ ಮುಗಿದು ಹೆಂಗೆ ಹೋಯ್ತು ದಿನಗಳು ಗೊತ್ತೇ ಆಗಲ್ಲ ನೋಡ್ರಿ. ಈಗ ನಮ್ಮ ಮುಂದೆ ಇಷ್ಟು ಈಗ ಹುಟ್ಟಿ ಬೆಳೆದ ಸಣ್ಣ ಹುಡುಗರು ಇಲ್ಲ ನೋಡ್ರಿ. 20 ವರ್ಷ ಕಂಪ್ಲೀಟ್ ಆಯ್ತು, ಇಲ್ಲ 19 ವರ್ಷ ಕಂಪ್ಲೀಟ್ ಆಗಿ 20ನೇ ವರ್ಷದ ಬರ್ಡೇ ನೋಡ್ರಿ ಇದು. ಹಾಗಾಗಿ ಸ್ಪೆಷಲ್ ಆಗಿ ಮೆಮೊರೇಬಲ್ ಆಗಿರಲಿ ಅಂತ ಪಾಪ ಒಬ್ಬ ಫ್ರೆಂಡ್ ಕೈಲೇನೆ ತಯಾರು ಮಾಡಿ ಹ್ಯಾಂಡ್ ಮೇಡ್ ಗಿಫ್ಟ್ಸ್ ನೋಡ್ರಿ ಎಲ್ಲನೂ. ಎಲ್ಲ ಒಂದು 20 ಗಿಫ್ಟ್ ಕಳ್ಸ್ಯಾಳ ನೋಡ್ರಿ ಆಕಿ 20ನೇ ವರ್ಷಕ್ಕೆ ನೆನಪಿರಲಿ ಅಂತೇಳಿ. ನೋಡಮ್ ಬರ್ರಿ ಯಾವ ಥರ ಅದು. ಲಾಸ್ಟ್ ಟೈಮ್ ದಿವ್ಯಾನು ಹಂಗೆ ಮಾಡಿದ್ಲು ನೋಡ್ರಿ. ಧನುಷಿಂದ 19th ಬರ್ಡೇಗೆ 19 ಗಿಫ್ಟ್ ಎಲ್ಲ ತಂದಿಲ್ಲ, ಬಟ್ ಯಾವುದೋಕೆ ಹ್ಯಾಂಡ್ ಮೇಡ್ ಮಾಡಿದಿಲ್ಲ, ಜಸ್ಟ್ ಹೊರಗಡೆಯಿಂದ ತಂದಿದ್ಲು. ಬಟ್ ಯವಿ ನೋಡ್ರಿ ಕೆಲವೊಂದೆಲ್ಲ ಹ್ಯಾಂಡ್ ಮೇಡ್ ಮಾಡಿ ಕಳ್ಸ್ಯಾಳ ಅಂತ. ಬರೀ ಯಾವ ಥರ ಅದಾವ ನಿಮಗೂ ಆಲ್ಮೋಸ್ಟ್ ಎಲ್ಲರಿಗೆ ಕ್ಯೂರಿಯಾಸಿಟಿ ಗಿಫ್ಟ್ಸ್ ಅಂದ್ರೆ ಮೇಲೆ ಕ್ಯೂರಿಯಾಸಿಟಿ ಇದ್ದೇ ಇರ್ತೈತಿ. ಬರೀ ಏನೇನದಾವ ಅಂತ ನೋಡು ಮತ್ತು ಒಂದೊಂದಾಗಿ. ಫುಲ್ ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕ್ಯಾಳ ನೋಡ್ರಿ, ಎಷ್ಟು ಮಸ್ತ್ ಮಾಡ್ಯಾಳ. ಎಫರ್ಟ್ಸ್ ಭಾಳ ಬೇಕು ನೋಡ್ರಿ ಇವೆಲ್ಲ ಮಾಡಕ್ಕೆ, ಸುಮ್ಮ ಆಗಂಗಿಲ್ಲ, ಹೇಳ್ದಂಗೆ ಈಸಿ ಆಗಂಗಿಲ್ಲ. ಅದೇ ಸ್ಟಡೀಸ್ ಜೊತೆ ಸ್ಟಡೀಸ್ ಮಾಡ್ಕೋತ ಇದೆಲ್ಲ ಇಟ್ಕೊಂಡು ಮಾಡ್ಬೇಕಂದ್ರೆ ಭಾಳ ಎಫರ್ಟ್ ಹಾಕ್ಬೇಕಾಗತ್ತೆ ನೋಡ್ರಿ. ಫುಲ್ ಲೈಟಿಂಗ್ ಗೀಟಿಂಗ್ ಹಾಕಿ ವಾವ್ ಮಸ್ತ್ ಆಗೈತೆ ನೋಡ್ರಿ ಎಲ್ಲನೂ. ಫೋಟೋಸ್ ಆಯಿತು, ಇದು ಆಯಿತು, ಎಷ್ಟೆಲ್ಲ ಕಷ್ಟಪಟ್ಟು ಹಾಕ್ಯಾಳ ನೋಡ್ರಿ ಅವಿ. ದಿವ್ಯಾನ್ ಫ್ರೆಂಡ್ಸ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹಾಗೆ ನೋಡ್ರಿ, ಫುಲ್ ಫುಲ್ ಇದು ಅದಾರ. ಫಸ್ಟ್ PU, second PU ಕಲ್ತಿದ್ಲು ನೋಡ್ರಿ ಆಕಿ ಅವಿ. ಆದರೂ ಇನ್ನೂ ತನಕ ಆದರೂ ಡಿಸ್ಕನೆಕ್ಟ್ ಆಗಿಲ್ಲ, ಅವ್ರ ಫ್ರೆಂಡ್ಶಿಪ್ ಇದೇ ಥರ ಐತಿ. ನೀವು ಯಾವಾಗಲೂ ಇದೇ ಥರ ಇರಂತಕ್ಕೆ ನಂದು ಬ್ಲೆಸ್ಸಿಂಗ್ ನೋಡ್ರಿ ಇಬ್ಬರಿಗೆ. ನೋಡ್ರಿ ಎಷ್ಟು ಮಸ್ತ್ ಹಾಕ್ಯಾಳ ಹ್ಯಾಪಿ ಬರ್ಡೇ ದಿವ್ಯಾ ಅಂತೇಳಿ ಲೈಟಿಂಗ್ಸ್ ಇದು ಇವಕ್ಕೆಲ್ಲ ಎಷ್ಟು ಟೈಮ್ ಹತ್ತಿರ್ಬೇಕು ನೋಡ್ರಿ. ಜಸ್ಟ್ ನೋಡೋಕೆ ಎಷ್ಟು ಲುಕ್ ಅನಿಸ್ತಾವೆ. ಅವಾಗೆಲ್ಲ ಕಟಿಂಗ್ ಮಾಡಿ ಪೇಪರ್ ಕಟಿಂಗ್ ಆಯಿತು, ಅವೆಲ್ಲ ಉಲ್ಲನ್ದು ಇದ್ರಲ್ಲೇನಾಯಿತು, ಎಲ್ಲನೂ ಎಷ್ಟು ಚಂದ ಮಾಡ್ಯಾಳ ಅಂದ್ರೆ. ಬರೀ ಒಂದೊಂದಾಗಿ ಏನೇನು ಗಿಫ್ಟ್ಸ್ ತೆಗಿಮು. ಫಸ್ಟ್ ಒನ್ ಗಿಫ್ಟ್ ನೋಡ್ರಿ ಇದು. ಏನದು?
ಇಲ್ಲಿದ ಅಂದ್ರೆ ಕೇಳ ಮತ್ತೆ.
ಕ್ರೌನ್ ಅದು ಬರ್ದೇನ್ ಕಾಣುವಲ್ತಾ ಕಣ್ಣಿಗೆ?
ಓಹೋ, ಇಂಗ್ಲಿಷ್ ಬರಲ್ಲ ನಿನ್ನಟ್ಟು.
ಏನದು?
ಕ್ರೌನ್, ಕಿರೀಟ.
ಫಸ್ಟ್ ಗಿಫ್ಟ್ ಅಂತ ಹೇಳಿ.
ಅದ್ ಹೆಂಗ್ ಹಾಕೋದ್ ಗೊತ್ತಿಲ್ಲ ಅಂದ್ರೆ ತಗೋ, ಇಲ್ಲಿ ನೋಡು, ಕಳಿಸ್ತೇನೆ ನೋಡು. ಕಾಣ್ತಿ ನೋಡು, ಹಂಗ ಹಾಕೋ.
ಹಿಂಗೇನು? ಅಲ್ಲೇ ಎಕ್ಸ್ಪೆರಿಮೆಂಟ್ ಮಾಡಿ ತಿರುಗಿ ನಿಂಗೇನೋ ಬರ್ಬೇಕದು.
ಮೊದ್ಲ ನಿನ್ ಸೈಜ್ ಜಲ್ದಿ ಗೊತ್ತಾಗ್ಬಿಡ್ತೈತ್ ನೋಡು.
ಹಿಂಗ್ ಬರ್ತದ.
ದಪ್ಪ ಅಡ್ಡುದ್ದ ಅದಿ ನೀನು.
ನೆಕ್ಸ್ಟ್.
ಸೆಕೆಂಡ್ ಗಿಫ್ಟ್.
ಥರ್ಡ್ ಓದೆ.
ಅದೇ ಲೈಟ್ ಆಫ್ ಮಾಡ್ಯಾನ.
ಫೋರ್ತ್ ಗಿಫ್ಟ್ ಐತೆ ನೋಡ್ರಿ, ನೋಡಂಬರ್ರಿ. ಫೋರ್ತ್ ಒಳಗೆ ವಾವ್ ಬೌ ಅದಾವ ನೋಡ್ರಿ, ಮಸ್ತ್ ಅದಾವ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಪಿಂಕ್ ಕಲರ್ ಅದಾವ. ಅದ್ರೊಳಗೆ ಪಿಂಕ್ ಅದ ಆಲ್ಮೋಸ್ಟ್ ಎಲ್ಲ ಹುಡುಗಿಯರಿಗೆ ಇಷ್ಟೇ ಆಗೇ ಆಗುತ್ತೆ ನೋಡ್ರಿ ಪಿಂಕ್. ಆಮೇಲೆ ಇನ್ನೊಂದು ಚಾಕ್ಲೇಟ್ ಕಲರ್ ಐತೆ ನೋಡ್ರಿ, ಅವನು ಬೌನು ಮಸ್ತ್ ಅದಾವು. ನೆಕ್ಸ್ಟ್ ಫಿಫ್ತ್ ಒನ್ ನೋಡಂಬರ್ರಿ. ಫಿಫ್ತ್ ಒನ್ ಏನೈತಿ, ಎಲ್ಲಾನು ಹ್ಯಾಂಡ್ ಮೇಡಲ್ಲ, ಹಂಗಾಗಿ ಕ್ಯೂರಿಯಾಸಿಟಿ ಇರ್ತದೆ ನೋಡಿ ಹ್ಯಾಂಡ್ ಮೇಡಲ್ಲ ನಾನು ಏನಿರ್ತಾವ ಅಂತೇಳಿ. ಹಾರ್ಟ್ ಶೇಪ್ಲೇ ಇದು ಮಾಡ್ಯಾಳ ನೋಡ್ರಿ ಆಕಿ, ಕೀ ಬೆಂಚ್ ಮಾಡ್ಯಾಳ. Next sixth one. Sixth one ಏನೈತಿ, ಬ್ರಾಸ್ಲೆಟ್ ಟೈಪ್ ಮಾಡ್ಯಾಳ ನೋಡ್ರಿ. ಎಲ್ಲ ಕೈಲಿ ಎಷ್ಟು ಚಂದ ಹಿಂದಾವ ನೋಡ್ರಿ ಅವು, ಎಲ್ಲ ಮಸ್ತ್ ಅದಾವು ನೋಡ್ರಿ, ಎಷ್ಟು ಚಂದ ಐತಿ. ಸೆವೆಂತ್, ವಾವ್, ಇದು ನೋಡ್ರಿ ಹೇರ್ ಬ್ಯಾಂಡ್ ಮಸ್ತ್ ಆಗೈತೆ ನೋಡ್ರಿ. ಕಲರ್ ಕಾಂಬಿನೇಷನ್ ಸನ್ಫ್ಲವರ್ದಂತೂ ಮಸ್ತ್ ಲುಕ್ ಆಗೈತೆ ನೋಡ್ರಿ. ಗ್ರೀನ್ ಕಲರ್ ಬಂದದಲ್ಲ ಲೀಮ್ದು, ಅದು ಮಸ್ತ್ ಐತಿ. ಏಟ್ತ್ಗೆ ಇವೇನದು ಇಯರಿಂಗ್ಸ್ ಅದಾವ ನೋಡ್ರಿ ಇವು. ನಮ್ಮ ಚಿನ್ನು ನೋಡೋಣ ಗೊತ್ತಾಯ್ತು ಅವ್ನಿಗೆ ಇಯರಿಂಗ್ಸ್ ಅಂತೇಳಿ, ದೊಡ್ಡದು ನೋಡಿ ನಾನೇನ ಕಣ್ಣು ಹಿಡಲಿಲ್ಲ. ನೆಕ್ಸ್ಟ್ ಒಂಬತ್ತನೇ ಗಿಫ್ಟ್ ಯಾವುದೈತಿ ನೋಡೋಣ ಬರ್ರಿ. ಒಂಬತ್ತನೇ ಗಿಫ್ಟ್ 9, ಒಂಬತ್ತನೇ ಗಿಫ್ಟ್ ಇದು ಕೊಟ್ಟಾಳ ನೋಡ್ರಿ, ಮಿರರ್ ಕೊಟ್ಟಾಳ. ಮೇಕಪ್ ಮಾಡ್ಕೊಳಕ್ಕೆ ಆಕಿ ಎಲ್ಲರೂ ಹೋದಾಗ ಮೇಕಪ್ ಮಾಡ್ಕೊಳಕ್ಕೆ. ಕೆಲವೊಂದು ಹ್ಯಾಂಡ್ ಮೇಡ್ ಅದಾವೆ, ಕೆಲವೊಂದು ಇದು ಮಾಡಿಕೊಟ್ಟಾಳ ನೋಡ್ರಿ. ಎಲ್ಲ ಮಿಕ್ಸ್. ಮತ್ತು 20 ಗಿಫ್ಟ್ ಒಂದು ಆಗಬೇಕಲ್ಲ, ಎಲ್ಲನೂ ಮಾಡಬೇಕಾದ್ರೆ, ಇದೇ ಇಷ್ಟೇ ಮಾಡಬೇಕಾದ್ರೆ ಎಷ್ಟು ಎಫರ್ಟ್ ಇರ್ತೈತಿ. ನೆಕ್ಸ್ಟ್ 10 ನೋಡ್ರಿ, ಇದು ಅಂದ್ರೆ ಒಂದು ಸ್ಪೆಷಲ್ ಗಿಫ್ಟ್ ನೋಡ್ರಿ. ಆ್ಯಕ್ಚುಲಿ ಇದು ಭಾಳ ದೊಡ್ಡದಾಗತ್ತೆ, ಕೈಲೇ ಮಾಡೋದಂದ್ರೆ ಭಾಳ ಎಫರ್ಟ್ ಬೇಕಾಗತ್ತೆ ನೋಡ್ರಿ. ಇಷ್ಟು ದೊಡ್ಡ ಕ್ರಾಪ್ ಟಾಪ್ದು ಟಾಪೇ ಮಾಡ್ಯಾಳ ನೋಡ್ರಿ ಅವಿ. ಮಸ್ತ್ ಐತಿ, ಹಾಕೊಂಡು ನೋಡಿಲ್ ದಿವ್ಯಾ ಫುಲ್ ಕ್ಯೂಟ್ ಕ್ಯೂಟಾಗಿ ಕಾಣಕತ್ತಿತ್ತು. ಇನ್ನೊಂದು ಸ್ವಲ್ಪ ಲೆಂತ್ ದೊಡ್ಡದಾಗಬೇಕಾಗಿತ್ತು ಅಷ್ಟೇ. ಬಟ್ ಅಷ್ಟು ಮಾಡೋದು ಹೇಳ್ರಿ ಕೈಲೇ ಏನಿದು ಅಂದ್ರೆ ಸುಮ್ಮ ಆಗಂಗಿಲ್ಲ. ಫ್ರೀ ಇದ್ದವ್ರಿಗೆ ಬೇಸರ ಮಾಡ್ಕೋತಾರೆ. ಅದರ ಕಾಲೇಜ್ದು ವಿತ್ ಹಾಸ್ಟೆಲಾಗ ಇರ್ತಾಳೆ ಆಕಿ, ಕಾಲೇಜ್ ಕಲ್ಕೊಂಡು ಇಷ್ಟೆಲ್ಲ ಎಫರ್ಟ್ ಹಾಕಿ ಮಾಡ್ಯಾಳ ಅಂದ್ರೆ ಮಸ್ತ್ ಬೆಸ್ಟ್ ನೋಡ್ರಿ. 11 ಗಿಫ್ಟ್ ವನಟಿ ಬ್ಯಾಗ್ ಐತೆ ನೋಡ್ರಿ. 11th ಎಲ್ಲ ಆಕಿಗೆ ಯೂಸ್ಫುಲ್ ಅದಾವು. ಎಲ್ಲನೂ ಏನು ಕೊಟ್ಟಾಲ ಎಲ್ಲ ಯೂಸ್ಫುಲ್ ಗಿಫ್ಟ್ಸೇ ಅದಾವು. 11ನೇದಾಯಿತು. 12ನೇ ಗಿಫ್ಟ್ ಏನೈತಿ, ಏನೈತಿ, ಏನೈತಿ ನೋಡ್ರಿ. 12ನೇ ಗಿಫ್ಟ್ ಕ್ಲಿಪ್ಸ್ ಅದಾವ ನೋಡ್ರಿ. ಮಸ್ತ್ ಅದಾವು. ಕ್ಲಿಪ್ ಮ್ಯಾಗು ಎಷ್ಟು ಚಂದ ಇದು ಹಾಕ್ಯಾಳ ನೋಡ್ರಿ ಆಕಿ. ಉಲನ್ಲೇನೆ ಹ್ಯಾಂಡ್ ಮೇಡ್ ಮಾಡ್ಯಾಳ ಕ್ಲಿಪ್ ಮ್ಯಾಗ ನೋಡ್ರಿ. ಇದು ಮಸ್ತ್ ಐತಿ. ಗ್ರೀನ್ ಆಮೇಲೆ ವೈಟ್ ಕಲರ್ ಹಾಕ್ಯಾಳ. ಬಕ್ಕಲ್ಲಿಗೆ ಮ್ಯಾಗ ಇದು ಮಾಡ್ಯಾಳ, ಉಲನ್ಲೇ ಇದು ಮಾಡ್ಯಾಳ ನೋಡ್ರಿ. ನೋಡಿ, ಇದು ಮಸ್ತ್ ಐತಿ. ಎರಡು ಎರಡು ಕ್ಲಿಪ್ ಕೈಲೇನೆ ಮಾಡ್ಯಾಳ ಅದ್ರ ಮ್ಯಾಗ ಹಾಕಿ. ನೆಕ್ಸ್ಟ್ ಇನ್ನೊಂದು ಬಾಟಲ್ ನೋಡ್ರಿ, ಇದು ವಾಟರ್ ಬಾಟಲ್ ಐತಿ. ಫುಲ್ ಒಳಗೆಲ್ಲ ಫುಲ್ ಇದು ಐತಿ, ಚಲೋದೈತಿ. ಬಟ್ ಆಕಿ ಚಿನ್ನು ನೋಡೋಣ, ನನಗೆ ಕೊಡೋದು ಕೊಡವ. ನೆಕ್ಸ್ಟ್ ಇದು ನೋಡ್ರಿ, ಕರ್ಚಿಪ್ ಐತಿ. ಕರ್ಚಿಪ್ ಮೇಲೆ ವರ್ಕ್ ಮಾಡ್ಯಾಳ ನೋಡ್ರಿ ಆಕಿ, ಎಂಬ್ರಾಯ್ಡ್ ಇದ್ರ ಉಲನ್ಲೆ. ವಾವ್, ಮಸ್ತ್ ಐತಿ ನೋಡ್ರಿ, ಎಷ್ಟು ಚಂದ ಆಗೈತಿ. ಆಕಿನ ಹೆಸರು ಬರ್ದ ಅದ್ರೊಳಗೆ ದಿವ್ಯಾ ಅಂತೇಳಿ. ನೋಡ್ರಿ, ಎಷ್ಟು ಚಂದ ಆಗೈತಿ, ಮಸ್ತ್ ಆಗೈತಿ ನೋಡ್ರಿ. ಇದನ್ನು ಉಲನ್ಲೆ ಅದರ ಬ್ಲ್ಯಾಕ್ ಕಲರ್ ಬರ್ತಲ್ಲ, ಒಂಥರ ಫುಲ್ ಚಂದ ಅನ್ಸತ್ತ ಹೈಲೈಟ್ಲೆ. ಇದನ್ನು ಮಸ್ತ್ ಆಗೈತೆ ನೋಡಿ. ಎರಡು ಮಾಡ್ಯಾಳ ಆಕಿ, ಅದು ಒಂದು ಇದು ಒಂದು. ಇದನ್ನು ಮಸ್ತ್ ಆಗೈತೆ ನೋಡ್ರಿ. ನೆಕ್ಸ್ಟ್ ಏನೈತೆ ನೋಡೋಣ ಬರ್ರಿ. 15ನೇ ಗಿಫ್ಟ್ ನೋಡ್ರಿ ಇದು, 15 ಗಿಫ್ಟ್ ನೇಲ್ ಪಾಲಿಶ್ ಇಟ್ಟಾಳ ನೋಡ್ರಿ. ಮತ್ತು 20 ಗಿಫ್ಟ್ ಅಂದ್ರೆ ಏನೇನು ಮಾಡಬೇಕು, ಫುಲ್ ತಲೆನೇ ಕೆಡ್ತದೆ ನೋಡ್ರಿ. ಯಾವ್ದು ಇಡ್ಬೇಕು, ಏನು ಮಾಡಬೇಕು ಅಂತೇಳಿ ಹಂಗೆ ಹಿಂಗೆ ಮಾಡಿ ಒಟ್ಟು 20 ಮಾಡ.
ಚಾಕ್ಲೇಟ್.
ನಮ್ಮ ಚಿನ್ನಗೆ ನೋಡ್ರಿ, ಅವ್ನಿಗೆ ಇಷ್ಟ ಆಗಿದ್ದು ಬರೋಣ ಫುಲ್ ಇದು ಮಾಡೋದು, ರಿಯಾಕ್ಷನ್ ಕೊಡತನ್ರವ. ಆಗ ಚಾಕ್ಲೇಟ್ ಬರ್ನ, ಅಮ್ಮ ಚಾಕ್ಲೇಟ್ ಇದು ನೋಡ್ರಿ. 17ನೇ ಗಿಫ್ಟ್ ಬಳಿ ಇಟ್ಟ ನೋಡ್ರಿ. ಬ್ಯಾಂಗಲ್ಸ್ ಅದಾವು ಬ್ಲ್ಯಾಕ್ ಕಲರ್ದು. ಆಕಿ ಬ್ಲ್ಯಾಕ್ ಕಲರ್ ಇಷ್ಟ ಅಂತೇಳಿ ಬ್ಯಾಂಗಲ್ಸ್ ಇಟ್ಟ ನೋಡ್ರಿ 17ನೇ ಗಿಫ್ಟ್. ನೆಕ್ಸ್ಟ್ 18th gift ಏನೈತಿ? 18th card ಇಟ್ಟ ನೋಡ್ರಿ, ಗ್ರೀಟಿಂಗ್ ಕಾರ್ಡ್ ಐತಿ. ವಾವ್, ಮಸ್ತ್ ಐತಿ ನೋಡ್ರಿ. ಇಬ್ರದ್ದು ಫೋಟೋಸ್ ಎಲ್ಲ ಹಾಕಿ ಫುಲ್ ಇದು ಮಾಡ್ಯಾಳ ನೋಡ್ರಿ, 20th birthday ಅಂತೇಳಿ. ಮಸ್ತ್ ಆಗೈತೆ ನೋಡಿ, ಏನೇನೋ ಬರ್ದಾವ ನೋಡ್ರಿ ಅದ್ರ ಮ್ಯಾಗ. ಮಸ್ತ್ ಆಗೈತೆ ನೋಡಿ. ಇಬ್ಬರದು ಮೊದ್ಲಿನ ಫೋಟೋಸ್ ನೋಡ್ರಿ ಅವೆಲ್ಲ, ಅವ್ರು ಸ್ಟಡೀಸ್ ಮಾಡಾಕತ್ತಿಂದು ಫೋಟೋಸ್ ಎಲ್ಲನೂ ಕಲೆಕ್ಷನ್ ಮಾಡಿಬಿಟ್ಟು ಅದೆಲ್ಲ ಫುಲ್ ಈ ಥರ ಎಲ್ಲ ಎಫರ್ಟ್ ಹಾಕಿ ಮಾಡ. ಲಾಸ್ಟ್ ಒನ್ ನೋಡ್ರಿ, 20th gift ಏನೈತಿ? <laughs> ಚಿನ್ನನ್ ಗಿಫ್ಟ್.
ನನ್ ಬರ್ಡೇ ಐತಿ, ನಿನ್ ಬರ್ಡೇ ನಿಮ್ಮ ಮಮ್ಮಿ ಬಾರಿ
ಆಡಮ್ಮ.
Friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಅಕ್ಟೋಬರ್ 10 ದಿವ್ಯಾನ್ ಬರ್ಡೇ ನೋಡ್ರಿ ಇವತ್ತು. ನಿನ್ನೆ ನೈಟ್ ಅವ್ರ ಫ್ರೆಂಡ್ ಪಾಪ ಫ್ರೆಂಡ್ಸ್ ಎಲ್ಲರೂ ಫುಲ್ ಅಕ್ಕಿಗೆ ಎಲ್ಲರೂ ಸರ್ಪ್ರೈಸ್ ಕೊಟ್ಟಾರ ನೋಡ್ರಿ. ಮೋಸ್ಟ್ ಇವತ್ತು ಫುಲ್ ಡೇ ಆಕಿನ ಫ್ರೆಂಡ್ಸ್ದೇ ಗಿಫ್ಟ್ಸ್, ಕೇಕ್ ಕಟಿಂಗ್ ಇವೇ ಅದ ನೋಡ್ರಿ ಇವತ್ತು. ಈಗ ಆಲ್ರೆಡಿ ನೋಡ್ರಿ ನಿನ್ನೆ ನೈಟ್ 12 ಗಂಟೆಗೆ ಅವ್ರ ಫ್ರೆಂಡ್ ಭಾಗ್ಯ ಅಂತೇಳಿ ಹುಬ್ಳಿ ಒಳಗೆ ಇರ್ತಾಳ. ಆವಿ ನೋಡ್ರಿ ನಿನ್ನ ಆಕಿಗೆ ಈಗ ಪಾಪ ಕೈಲೇನೆ ಹೆಂದ್ಬಿಟ್ಟು ಆಕಿನ ಸ್ವಂತ
ಇವತ್ತು ಒಂದು 5ರಿಂದ 6 ಕೇಕ್ ಕಟ್ ಮಾಡ್ಯಾಳ ನೋಡ್ರಿ ಆಕಿ. ಎಲ್ಲ ಕಡೆ ಒಂದಿಷ್ಟು ವಿಡಿಯೋ ಮಾಡ್ಕೊಂಡ್ ಬಂದಾಳತ್ತ, ಎಷ್ಟಾಗತ್ತಷ್ಟು ಅಡ್ಡ ಉದ್ದ ಹಂಗೆ ಹಿಂಗೆ ಮಾಡಿ ಫ್ರೆಂಡ್ಸ್ ಕಡೆ ಮಾಡ್ಸ್ಯಾ ಅಂತ. ಅದಕ್ಕೆ ಅವೆಲ್ಲನೂ ಇದ್ರ ಮುಂದೆ ನೆಕ್ಸ್ಟ್ ವಿಡಿಯೋ ಒಳಗೆ ಹಾಕ್ತೀನಿ ನೋಡ್ರಿ. ಫುಲ್ ಸರ್ಪ್ರೈಸ್ ಆಗಿ ಆಕಿಗೆ ಎಲ್ಲ ಫ್ರೆಂಡ್ಸು ಕೂಡಿ ಅವ್ರ ಸೀನಿಯರ್ಸ್ ಆಮೇಲೆ ಫ್ರೆಂಡ್ಸ್ ಎಲ್ಲರೂ ಕೂಡ ಕೇಕ್ ಕಟ್ ಮಾಡ್ಸ್ಯಾರ. ಎಲ್ಲೆಲ್ಲಿ ಮಾಡ ಏನೇನು ಮಾಡ ಅಂತ ಎಲ್ಲನೂ ಕವರ್ ಮಾಡ್ಕೊಂಡ್ ಬಂದ ಅಂತ ಹೇಳ್ದಲ್ಲ, ಅದನ್ನೂ ಹಾಕ್ತೀನಿ ನೋಡ್ರಿ ಇದ್ರೊಳಗೆ. ಬರ್ರಿ ನೆಕ್ಸ್ಟ್ ವಿಡಿಯೋ ಒಳಗೆ ಅದನ್ನು ಕಂಟಿನ್ಯೂ ಮಾಡೋಮಂತ ಏನೆಲ್ಲ ಐತಿ ಬರ್ಡೇ ಒಳಗೆ ಅಂತೇಳಿ.
ನನಗೆ ಅಜ್ಜಿ ಮನ್ಸಾಗತ್ತೆ. ಹಿಡ್ಕೊಂಡು ಹೋಗೋದು, ನಾನು ಹೋಗ್ತೀನಿ ಒಳಗ. ಹಿಂಗ್ ಹೋಗ್ಬೇಡ, ಹಿಂಗ್ ಹೋಗ್ಬೇಡ.
ರಿಯಾಕ್ಷನ್ ಕೊಡು ದಿವ್ಯಾ ಸುಮ್ಮನೆ.
ಹಲೋ, ಏನು ಪೋಸ್ಟ್ ಮಾಡ, ಸರ್ಪ್ರೈಸ್ ಅನ್ನೋ ಥರ ಬಿಹೇವಿಯರ್ ಮಾಡು. ಏನ್ ಮಾಡು? ನೀರು ಗೊತ್ತಲ್ಲ, ನೀರು ಕೊಡ.
ಬಾಳು ನೀನು 100 ವರ್ಷ. Happy birthday to you.
ಇದೆಲ್ಲ ಡೆಕೋರೇಷನ್ ನೋಡ್ರಿ. ಫಸ್ಟ್ ಒನ್ ಅವಿ ಪೂರ್ವಿ ಅಂತ ಹೇಳ್ರಿ, ದಿವ್ಯಾನ್ ಫ್ರೆಂಡ್, PU friend, ಅಕ್ಕಿ ಮಾಡ್ಸಾಳ್ರಿ ಎಲ್ಲ ಡೆಕೋರೇಷನ್ ಮಾಡಿ. ಈಗ ಫಸ್ಟ್ ಸೆಲೆಬ್ರೇಷನ್ ಆಕಿಂದೆ ನೋಡ್ರಿ. ಫಸ್ಟ್ ಸರ್ಪ್ರೈಸ್ ಆಗಿ ಆಕಿಗೆ ಇದು ಮಾಡಿದ್ದು ಇದೇ ಅವಿ ನೋಡ್ರಿ. ಈಗ ನೆಕ್ಸ್ಟ್ ಇನ್ನೊಂದಿಷ್ಟು ಜನ ಫ್ರೆಂಡ್ಸ್ ಅದಾರ ನೋಡ್ರಿ, ಅವರೆಲ್ಲ ಕೂಡಿ ಮತ್ತೊಂದು ಕೇಕ್ ತಂದಾರ ನೋಡ್ರಿ ಬೇರೆ. ಈಗ ಅವ್ರು ಸೆಲೆಬ್ರೇಷನ್ ಮಾಡತ್ತಾರ. ಬರ್ರಿ ಯಾವ ಥರ ಮಾಡತ್ತಾರ ಅದನ್ನು ಶೇರ್ ಮಾಡ್ಕೊತೀನಿ.
ಅದು ಮುಗೀತು ನೋಡ್ರಿ. ನೆಕ್ಸ್ಟ್ ಇನ್ನೊಂದು ಕೇಕ್ ಕಟ್ ಮಾಡ್ತಾರ ಅವ್ರು ಇನ್ನೊಂದಿಷ್ಟು ಫ್ರೆಂಡ್ಸ್ ಕೂಡಿ. ಈ ಡ್ರೆಸ್ನಾಗ ಕೇಕ್ ಕಟ್ ಮಾಡತ್ತಾರ ನೋಡ್ರಿ. ಕಂಟಿನ್ಯೂಸ್ಲಿ ಡ್ರೆಸ್ ಚೇಂಜ್ ಮಾಡ್ತಾ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ನೋಡ್ರಿ.
Happy birthday to you. Happy birthday, dear Divya. Happy birthday to you.
ಇಷ್ಟೊತ್ತರ ನೋಡ್ರಿ ಅವ್ರ ಫ್ರೆಂಡ್ಸ್ ಎಲ್ಲ ಕೂಡಿ ಕಟ್ ಮಾಡಿದ್ರು. ಈಗ ಅವ್ರ ಸೀನಿಯರ್ಸ್ ಕಟ್ ಮಾಡ್ಸತ್ತಾರತ್ ನೋಡ್ರಿ ಇದು ಕೇಕ್.
ಎಲ್ಲ ಬರ್ತಡೇ ಮುಗಿಸ್ಕೊಂಬಂದು ನೋಡ್ರಿ. ಮುಗಿಸ್ಕೊಂಬಂದ್ಮೇಲೆ ನೋಡ್ರಿ, ಮಧ್ಯಾಹ್ನದಾಗ ನೋಡ್ರಿ ಇದು ಬಂದ ಮ್ಯಾಗ ಅಲ್ಲ ಇಲ್ಲಿ ಪೂರ್ವಿ ಅಂತ ಹೇಳೋದಲ್ಲ, ಫಸ್ಟ್ ಒನ್ ಏನು ಗ್ರ್ಯಾಂಡಾಗ ಸೆಲೆಬ್ರೇಷನ್ ಮಾಡ್ಸಿದ್ಲಲ್ರಿ ಆಕಿ ಅವಿ, ಆಕಿನ ಗಿಫ್ಟ್ಸ್ ನೋಡ್ರಿ ಇವೆಲ್ಲ. ಆಲ್ಮೋಸ್ಟ್ ಎಲ್ಲನೂ ಏನು ಮುಂದಿಟ್ಟಲ್ಲ ಎಲ್ಲ ಗಿಫ್ಟ್ಸ್ ಪೂರ್ವಿ ಅಂತ ಅಲ್ಲ, ಆಕಿ ಅವಿ ಒಬ್ಬಾಕೆ ಕೊಟ್ಟಾಳತ್ ನೋಡ್ರಿ. ಆಕಿ ಇದೇ ಇದೇ ಗಿಫ್ಟ್ ಅಂತಲ್ಲ, ಒಟ್ಟು ಆಕಿಗೆ ಏನು ಇಷ್ಟ ಆಗುತ್ತೆ, ಈಕಿಗೆ ಏನು ಯೂಸ್ಫುಲ್ ಅದಾವಲ್ಲ ಅದೆಲ್ಲ ಆಕಿಗೆ ಏನು ತಲೆಯಾಗ ಬರ್ತದೆ ಎಲ್ಲನೂ ಕೊಟ್ಟಾಳ. ಬಟ್ ಎಲ್ಲ ಗಿಫ್ಟ್ಸು ಮಸ್ತ್ ಅದಾವ ನೋಡ್ರಿ. ಫಸ್ಟ್ ಒನ್ ಬ್ಯಾಗ್ ಓಪನ್ ಮಾಡಿದ್ಲು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಆರ್ಟಿಫಿಷಿಯಲ್ ನೇಲ್ ಅದಾವು, ಆಮೇಲೆ ಪೆನ್ ಐತಿ, ಒಂದು ಡೈರಿ ಐತಿ ನೋಡ್ರಿ, ಏನಾರ ಇದು ಬರೀಬಲ್ಲ ಅಂತೇಳಿ. ಇದು ಮಸ್ತ್ ಐತಿ, ಯೂಸ್ಫುಲ್ ಅದಾವ ನೋಡ್ರಿ ಎಲ್ಲ ಫುಲ್ ಹೇಳದ್ನಲ್ಲ. ಫಸ್ಟ್ ಒನ್ನಿಗೆ ಬ್ಯಾಗ್ ಕೊಟ್ಟಿದ್ಲು. ಆಲ್ರೆಡಿ ಒಂದು ಫ್ರೆಂಡ್ ಯಾರೋ ಬ್ಯಾಗ್ ಕೊಟ್ಟಿದ್ರು ಆಕಿನ ಫ್ರೆಂಡ್ ಆಗಳ ಇಲ್ಲಿ ಇದ್ರೊಳಗೆ ಇದು ಮಾಡಿದ್ರಲ್ಲ. ಇದು ನೆಕ್ಸ್ಟ್ ನೋಡ್ರಿ, ಮೋಸ್ಟ್ಲಿ ಬಾಕ್ಸ್ ನೋಡಿದ್ರೆ ಅನಿಸ್ತೈತಿ ವಾಟರ್ ಬಾಟಲ್ ಇರ್ಬೋದು ಅಂತೇಳಿ. ನೋಡಂಬರ್ರಿ ಏನದಂತೇಳಿ. ನೋಡ್ರಿ, ವಾಟರ್ ಬಾಟಲ್ನೇ ಐತಿ ಅದು. ಆಲ್ರೆಡಿ ಒಂದು ವಾಟರ್ ಬಾಟಲ್ ಅವ್ರ ಭಾಗ್ಯ ಅಂತ ಹೇಳಿದ ನೈಟ್ ಆ ಫ್ರೆಂಡ್ ಕೊಟ್ಟಾಳ ನೋಡ್ರಿ. ಬಟ್ ಇದ್ರೊಳಗೆ ಆಕಿನ ಫೋಟೋ ಹಾಕ್ಯಾಳ, ಅದ್ರೊಳಗೆ ಏನೂ ಇದ್ದಿಲ್ಲ, ಇದ್ರಾಗ ಆಕಿನ ಫೋಟೋ ಹಾಕ್ಯಾಳ ನೋಡ್ರಿ. ನೋಡ್ರಿ, ಈ ಥರ ನೀಟಾಗಿ ಸಾರಿ ಮ್ಯಾಗಿನ ಫೋಟೋ ಹಾಕ್ಯಾಳ. ಚಂದ ಐತಿ ನೋಡ್ರಿ, ಮಸ್ತ್ ಐತಿ. ಬಟ್ ಈಕಿಗೇನು ಸೂಟ್ ಆಗಲ್ಲ ನೋಡ್ರಿ, ಸುಮ್ಮ ಚಿನ್ನು ಕೊಟ್ಬಿಡ್ತದೆ ಬಾಟಲ್, ಈಕಿ ಕೊಡಂಗಿಲ್ಲ ಈಗ. ಅವ ಆಲ್ರೆಡಿ ಕಣ್ಣು ಹಾಕ್ಬಿಟ್ಟಾನ ಈಗ, ಅಕ್ಕ ನಿನ್ನ ಬರ್ಡೇ ಗಿಫ್ಟ್ಸ್ ಎಲ್ಲ ಚಾಕ್ಲೇಟ್ಸ್ ಏನು ಬಂದರು ಆಟ ಆಡುವು, ಆಮೇಲೆ ಚಾಕ್ಲೇಟ್ಸ್ ಎಲ್ಲ ನನಗೆ ಅಂತ ಹೇಳ್ಬಿಟ್ಟ ನೋಡ್ರಿ. ಬಟ್ ಆಕಿನ ಅವನಕಿನ್ನ ಜಾಸ್ತಿ ಈಕಿನೇ ಚಾಕ್ಲೇಟ್ಸ್ ಇರ್ತಾವ ನೋಡ್ರಿ. ದಿವ್ಯಾ ಚಾಕ್ಲೇಟ್ ಅಂದ್ರೆ ಅಷ್ಟು ಇಷ್ಟ. ಹಾಗಾಗಿ ಪೂರ್ವಿ ಅಂತ ಹೇಳಿದ್ರೆ ಆಕಿ ಯಾವಾಗಲೂ ಚಾಕ್ಲೇಟ್ಸ್ ಕೊಡ್ತಿರ್ತಾಳೆ ನೋಡ್ರಿ ದಿವ್ಯಾಗ. ಇವತ್ತು ಬರ್ಡೇಕಂತ ಯಾಕೆ ಚಾಕ್ಲೇಟೇ ಕೊಟ್ಟಿಲ್ಲ ಒಂದು ಅಂತ ವಿಚಾರ ಮಾಡತ್ತ ತೆಗೆದು ನೋಡ್ತಾ ಇವಿಷ್ಟು ಚಾಕ್ಲೇಟ್ಸ್ ಇದಾವೆ ನೋಡ್ರಿ. ಎಷ್ಟು ಕೊಟ್ಟಾಳ ನೋಡ್ರಿ ಚಾಕ್ಲೇಟ್ಸ್ ಇಲ್ಲಿ. ಈಗ ಚಾಕ್ಲೇಟ್ಸ್ ಒಂದು ಭಾಳ ಇಷ್ಟ ಆಯ್ತು, ಅದಕ್ಕೆ ಫುಲ್ ಅದೊಂದು ಬಕ್ಕೆ ಆಗುತ್ತೆ ನೋಡ್ರಿ ಚಾಕ್ಲೇಟ್ಲಿ, ಅಷ್ಟು ಚಾಕ್ಲೇಟ್ಸ್ ಕೊಟ್ಟಾಳ ನೋಡ್ರಿ ಇಲ್ಲಿಗೆ. ನೋಡೋದ್ರ ಬಾಕ್ಸ್ ತುಂಬ ಬರೀ ಚಾಕ್ಲೇಟ್ಸ್ ಅದೆಲ್ಲ ವೆರೈಟಿ ವೆರೈಟಿ ಚಾಕ್ಲೇಟ್ಸ್ ಕೊಟ್ಟಾಳ. ಆಕಿ ಮುಗೀತು ನೋಡ್ರಿ ಚಾಕ್ಲೇಟ್, ಡೈಲಿ ಚಾಕ್ಲೇಟ್ ತಿನ್ನೋದೇ ಮಾಡ್ತಾಳೆ ಆಕಿ, ಅಷ್ಟು ಚಾಕ್ಲೇಟ್ಸ್ ಅದಾವ ಇದ್ರೊಳಗೆ. ಮತ್ತು ಅದ್ರ ಜೊತೆ ನೋಡ್ರಿ ಒಳಗೆ ಏನೇನೋ ಇಟ್ಟಾಳ, ಮೇಕಪ್ ಥಿಂಗ್ಸ್ ಇಟ್ಟಾಳ ನೋಡ್ರಿ, ಬ್ಯಾಂಗಲ್ಸ್ ಇಟ್ಟಾಳ, ಆಮೇಲೆ ಕ್ಲಿಪ್ಸ್ ಅದಾವು, ಬೌ ಅದಾವು, ಮತ್ತೊಂದು ಸರ ಐತೆ ನೋಡ್ರಿ, ನೆಕ್ಲೆಸ್ ಐತಿ ಅದ್ರೊಳಗೆ ಅವೆಲ್ಲ. ಮತ್ತು ಚಾಕ್ಲೇಟ್ ಜೊತೆನೇ ಅವೆಲ್ಲ ಇಟ್ಟಾಳ ನೋಡ್ರಿ. ಇಲ್ಲ ನೋಡ್ರಿ, ಇಯರಿಂಗ್ಸ್ ಅದಾವು, ಜುಮ್ಕಿ ಮಸ್ತ್ ಅದಾವು ಸಿಲ್ವರ್ ಕಲರ್ದು ನೋಡ್ರಿ, ಇವೆಲ್ಲನೂ ಇಟ್ಟಾಳ. ಒಂದು ಬ್ರಾಸ್ಲೆಟ್ ಐತಿ ನೋಡ್ರಿ, ಬ್ರಾಸ್ಲೆಟ್ ಮಸ್ತ್ ಐತಿ. ಮತ್ತು ಒಂದು ಕ್ರೀಮ್ ಐತಿ, ಬಕಲ್ ಕ್ಲಿಪ್ ಐತಿ, ಇನ್ನೊಂದು ಜೋಡಿ ಇಯರಿಂಗ್ಸ್ ಅದಾವು, ಆಮೇಲೆ ಕ್ಲಿಪ್ಸ್ ಅದಾವು, ಎರಡು ಜೊತೆ ಬ್ಯಾಂಗಲ್ಸ್ ಇಟ್ಟಾವ ನೋಡ್ರಿ. ಆಮೇಲೆ ಲಿಪ್ ಬಾಮ್ ಐತಿ ನೋಡಕ್ಕೆ. ಒಟ್ಟು ಏನು ಯೂಸ್ ಆಗ್ತಾವೆ ಎಲ್ಲನೂ ತೊಗೊಂಬಂದ. ಬ್ರಾಸ್ಲೆಟ್ ನೋಡ್ರಿ ಎಷ್ಟು ಚಂದ ಐತಿ, ಇದು ಮಸ್ತ್ ಐತಿ ಸಿಲ್ವರ್ ಬ್ಲೂ. ಆಮೇಲೆ ಇಯರಿಂಗ್ಸ್ನು ಮಸ್ತ್ ಅದಾವು ಸಿಲ್ವರ್ ಕಲರ್ದು. ಆಮೇಲೆ ಬ್ಯಾಂಗಲ್ಸ್ ನೋಡಮ್ಮಂತಂದು ಅದು ಇದು ಸರಾನು ಮಸ್ತ್ ಐತಿ ನೋಡ್ರಿ ನೆಕ್ಲೆಸ್, ಇದು ಗೋಲ್ಡನ್ ಕಲರ್ ಐತಿ. ಇಯರಿಂಗ್ ಇದು ಬ್ಯಾಂಗಲ್ಸ್ ನೋಡ್ರಿ ಇವು ಒಳಗಡೆ ಯಾವ ಕಲರ್ದು ನೋಡ್ರಿ ಬ್ಯಾಂಗಲ್ಸ್, ಇದು ಗೋಲ್ಡನ್ ಕಲರ್ ಅದಾವ ನೋಡ್ರಿ ಬ್ಯಾಂಗಲ್ಸ್, ಮಸ್ತ್ ಅದಾವು ಇವು. ಒಂಥರ ಒಂದು ಗೋಲ್ಡನ್ ಐತಿ, ಒಂದು ಬ್ಲ್ಯಾಕ್ ಕಲರ್, ಎರಡು ಜೊತೆ ಕೊಟ್ಟಾಳ ನೋಡ್ರಿ. ಟೋಟಲ್ ಆಗಿ ಇಷ್ಟೆಲ್ಲ ಕೊಟ್ಟಾಳ ನೋಡ್ರಿ ಈಕಿ. Once again thank you so much ದಿವ್ಯಾನ್ ಕಡೆಯಿಂದವಿ. ಎಲ್ಲ ಗಿಫ್ಟ್ಸು ಮಸ್ತ್ ಅದಾವು, ಎಲ್ಲ ಇಷ್ಟ ಆದವು ಗಿಫ್ಟ್ಸ್. ಆಮೇಲೆ ಒಂದು ಕೀ ಬೆಂಚು ಕೊಟ್ಟಾಕಿನ ಫೋಟೋ ಹಾಕ್ಬಿಟ್ಟು ನೇಲ್ ಆರ್ಟ್ ಅಂತ ಹೇಳಿದ್ನಲ್ಲ, ಇಷ್ಟಿದ್ದು ನೋಡ್ರಿ ಎಲ್ಲ ಗಿಫ್ಟ್. ಈ ವಿಡಿಯೋ ನೋಡ್ರಿ ಕಂಟಿನ್ಯೂ ಮಾಡ್ತೀನಿ ಪಾರ್ಟ್ 2 ಆಗಿ, ಯಾಕಂದ್ರೆ ಭಾಳ ಲೆಂತಿ ಆಗತ್ತೆ ಅಂತೇಳಿ. ಮುಂದಿಂದು ಏನೆಲ್ಲ ಗಿಫ್ಟ್ ಕೊಟ್ಟಾರ, ಇನ್ನು ನಾವೇನು ಸೆಲೆಬ್ರೇಷನ್ ನೆಕ್ಸ್ಟ್ ವಿಡಿಯೋ ನೋಡತ್ರಿ. Thanks for.